ನಮಸ್ತೆ ಸಮಸ್ತ Swadesh Media ವೀಕ್ಷಕರಲ್ಲಿ ವಂದಿಸಿ, ನಿಮ್ಮ ಅನುಕೂಲಕ್ಕೋಸ್ಕರ ಈ ವಸ್ತುವನ್ನು ಹುಡ್ಕೋದಕ್ಕೆ ಸುಮಾರು ನನಗೆ 3 ವರ್ಷ ಟೈಮ್ ಬೇಕಾಯಿತು. ಪ್ರತಿಯೊಂದು ಊರಲ್ಲಿನೂ ಇದಕ್ಕೆ ಸಂಬಂಧಪಟ್ಟು ಮರಗಳಿರ್ತವೆ. 100 ಮರ ಹುಡುಕಿದ್ರೆ ಒಂದು ಕಾಯಿ ಅಷ್ಟೇ. ಒಂದು ವರ್ಷಕ್ಕೆ ಒಂದು ಮರ ಬಂದು ಎಷ್ಟು ದೊಡ್ಡ ಮರನೇ ಆಗಲಿ 4ರಿಂದ 5 ಕಾಯಿ ಲಾಸ್ಟ್ ಬಿಡೋದು. ತುಂಬಾ ಹುಡ್ಕೋದಕ್ಕೆ ಕಷ್ಟ. ಸುಮಾರು ಸುತ್ತಬಿಟ್ಟಿದ್ದೀನಿ ನಾನು. ಇದನ್ನು ಸಂಪಾದನೆ ಮಾಡಿ ನೋಡಬೇಕು, ಇದರಿಂದ ಏನೇನು ಅನುಕೂಲಗಳಾಗ್ತವೆ ನೋಡಬೇಕು ಅಂಥೇಳಿ. ಒಂದು ಕಾಲದಲ್ಲಿ ನಮ್ಮ ಪೂರ್ವಿಕರು ಮಾಡ್ತಾ ಇದ್ದಿದ್ದು, ನಾನು ಸಣ್ಣ ಹುಡುಗ ನೋಡ್ತಾ ಇದ್ದಿದ್ದು. ಇದನ್ನು ತಗೊಂಡು ಬಂದು ಆದಮೇಲೆ ನಾನು ಬಳಕೆ ಮಾಡಿ ಒಂದಷ್ಟು ಕಾಯಿನ ಬಳಕೆ ಮಾಡಿ ಇದು ಯಾವ್ಯಾವ ರೀತಿಯಲ್ಲಿ ಬಳಕೆ ಆಗುತ್ತೆ, ಯಾವ್ಯಾವ ರೀತಿಯಲ್ಲಿ ಅನುಕೂಲಗಳಾಗ್ತದೆ ನಮ್ಮ ವೀಕ್ಷಕರಿಗೆ ಅಂತಂದೇಳಿ ನಾನೆಲ್ಲ ಒಂದಷ್ಟು ಸುಮಾರು 19 ಕಾಯಿ ನಾನು ಶೇಖರಣೆ ಮಾಡಿದೆ. 19 ಕಾಯಿಯಲ್ಲಿ ಒಂದಷ್ಟು ನಾನು ಅದನ್ನು ರೆಡಿ ಮಾಡಿಕೊಂಡು ಏನೇನು ಬಳಕೆ ಮಾಡಿದರೆ ಹೆಂಗೆ ಹೆಂಗೆ ಆಗುತ್ತೋ ನಮ್ಮ ಹಿರೀಕರು ಹೇಳ್ಕೊಟ್ಟಂಥ ರೀತಿಯಲ್ಲೇ ನಾನು ಅದನ್ನು ಬಳಕೆ ಮಾಡಿ ನಾನು ಮನಗಂಡು ಇದನ್ನು ಕೊಡಬೇಕು ಅಂಥೇಳಿ ನಮ್ಮ ಅರವಿಂದ್ ಅಣ್ಣವರು ಹೇಳಿದ್ದಕ್ಕೆ ಒಳ್ಳೆ ಟಿಪ್ಸ್ ಇದೆ, ಒಳ್ಳೆ ಸಾಧನೆ ಇದೆ, ಇದರಲ್ಲಿ ಒಳ್ಳೆ ಗುಣ ಇದೆ, ಒಳ್ಳೆ ಸಾರ್ಥಕತೆ ಇದೆ ಜನಗಳಿಗೆ ಅಂತಂದು ಹೇಳಿದ್ದಕ್ಕೆ ಇದನ್ನು ಸಂಪಾದನೆ ಮಾಡಿ ತೋರಿಸಿ ನೀವೆಲ್ಲ ಅನುಭವ ಪಟ್ಟು ಕೊಡಿ, ನೀವು ಜನ ಮಾಡಿಕೊಂಡ ರೀತಿಯಲ್ಲಿದ್ದರೆ ಮಾಡ್ಕೊಂಡ್ಲಿ ಅಂಥೇಳಿ ನಮಗೆ ಹುಮ್ಮಸ್ಸು ಕೊಟ್ಟು ಇದು ಮಾಡಿದ್ದಕ್ಕೆ ಇಷ್ಟು ಇಷ್ಟು ಇದನ್ನು ಸಾಧನೆ ಮಾಡ್ಕೊಂಡು ಬಂದಿದ್ದೀವಿ. ಇದ್ರ ಹೆಸರು ಬಂದು ದೇವ್ಗೆನ್ನೇರಿ, ದೇವದಾರಿ ದೇವ್ಗೆನ್ನೇರಿ. ಇದು ಗೋಲ್ಡ್ ಕಲರ್ ಹೂವು ಬಿಡ್ತದೆ. ಮರದಲ್ಲಿ ಹೂವು ಕಾಣಿಸ್ಕೊಂತು ಅಂದರೆ ಅದು ಬಲಸುತ್ತಲ್ಲಿ ಫ್ಯಾನ್ ತಿರ್ಕೊಂಡು ಕೆಳಗಡೆ ಬಂದಂಗೆ ಬರ್ತದೆ. ಅದಕ್ಕೆ ರೇಖೆಗಳು ಭಗವಂತ ಹಂಗೆ ಕೊಟ್ಟಿದ್ದಾನೆ, ಫ್ಯಾನ್ ಕೊಟ್ಟಂಗೆ ಬಲಸುತ್ತು ತಿರ್ಕೊಂಡು ಕೆಳಗಡೆ ಬಂದು ಹೂವು ಬೀಳ್ತದೆ. ಅದನ್ನು ಯಾವುದೇ ರೀತಿಯಲ್ಲಿ ಯಾರೂ ಬಳಕೆ ಮಾಡಲ್ಲ ಹೂವನ. ಇದು ತಿಲಕ ತಯಾರು ಮಾಡ್ಬೋದು, ಕಾವು ತಯಾರು ಮಾಡ್ಬೋದು. ಕಾವು ತಯಾರು ಮಾಡಿದ್ರೆ ತುಂಬ ಬಲಿಷ್ಠವಾಗಿ ಕೆಲಸ ಮಾಡುತ್ತೆ. ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಮೊದಲನೇದಾಗಿ ಒಂದು ಸಾರಿ ನಾನು 6-7 ವರ್ಷ ಸಾಧನೆ ಮಾಡಿ ಒಬ್ಬ ವ್ಯಕ್ತಿ ಒಂದಷ್ಟು ಲಕ್ಷಗಳು ಸಾಲ ಮಾಡಿಕೊಂಡು ರಿಯಲ್ ಎಸ್ಟೇಟಲ್ಲಿ ಏನು ಸಾಧನೆ ಮಾಡೋಕ್ಕಾಗ್ದೇನೆ ಒದ್ದಾಡಿ ನಮ್ಮ ಹತ್ರ ಬಂದ ಮೇಲೆ ನಾವು ಏನು ಮಾಡಿಕೊಟ್ಟಿದ್ದೀವಿ ಸಾಕ್ಷಿ ಸಮೇತ ನಾವು ತೋರಿಸಿ ಅದರಲ್ಲಿ ಇದನ್ನು ಬಳಕೆ ಮಾಡಿದ್ದೀನಿ. ಅಲ್ಲಿ ಏನು ಸಕ್ಸಸ್ ಬಂದಿದೆ, ಅವ್ರು ಏನು ಸಂಪಾದನೆ ಮಾಡಿದ್ರು, 1.5 ತಿಂಗಳಲ್ಲಿ ಒಂದು ಸೈಟ್ ಸಂಪಾದನೆ ಮಾಡಿದ್ದಾರೆ.
ದೊಡ್ಡ ಲೇಔಟ್ಗಳಲ್ಲಿ ವ್ಯವಹಾರಗಳು ಮಾಡಿ ಅವರು 20 ಲಕ್ಷ ರೂಪಾಯಿ ಸಾಲ ತೀರಿಸಿ 20 ಲಕ್ಷ ರೂಪಾಯಿ ಕ್ಯಾಶ್ ಮಾಡ್ಕೊಂಡು ಸೈಟ್ ಪತ್ರಗಳ ಸಮೇತ, ರಿಜಿಸ್ಟ್ರ್ ಪತ್ರಗಳ ಸಮೇತ ವಿಡಿಯೋ ಕೂಡ ಕೊಟ್ಟಿದ್ದಾರೆ. ನಮ್ಮ ಮೀಡಿಯಾನಲ್ಲೇನೇ, Swadesh Media ಅರವಿಂದ್ ಅಣ್ಣವರು ಕಣ್ಣೆದುರುಗಡೆನೇ ಸಾಕ್ಷಿ ಸಮೇತ ರಿಜಿಸ್ಟ್ರ್ ಪೇಪರ್ಗಳು ತಗೊಂಬಂದು ದಾಖಲೆ ಕೊಟ್ಟಿದ್ದಾರೆ. ಸಕ್ಸಸ್ ಮಾಡಿಕೊಟ್ಟಿದ್ದೀವಿ ಅನ್ನೋದನ್ನು ಅವರು ಮನದಟ್ಟು ಮಾಡಿ ಎಲ್ಲರಿಗೂ ತಿಳಿಸಿ ಸತ್ಯವನ್ನು, ಹೆಂಡ್ತಿಗೆ ಆರೋಗ್ಯನೂ ಸರಿ ಮಾಡ್ಕೊಂಡು ನೆಮ್ಮದಿಯಾಗಿ ಜೀವನನೂ ಸ್ಟಾರ್ಟ್ ಮಾಡ್ಕೊಂಡು ಈಗ ಒಂದು ಸೈಟು ಸಂಪಾದನೆ ಮಾಡ್ಕೊಂಡು ನೆಮ್ಮದಿಯಾಗಿ ವಿಡಿಯೋ ಮುಂದೆ ಕೂತಿದ್ದೇನೆ. ಮೂಲ ವಸ್ತು ಅಂದರೆ ಇದು, ಈ ಮೂಲಿಕೆ, ಈ ಕಾಯಿ. ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೆ ಟೈಮಲ್ಲಿ ಅದನ್ನು ಶೇಖರಣೆ ಮಾಡಿ ಕಷ್ಟಪಟ್ಟು, ಸಾಮಾನ್ಯವಾಗಿ ಇದಿದ್ದಂಥ ಜಾಗದಲ್ಲಿ ಯಾರೂ ಹೋಗಂಗಿಲ್ಲ. ಒಂದು ದೇವಸ್ಥಾನದ ಹತ್ರ ಇತ್ತು ಇದು. ದೇವಸ್ಥಾನದ ಆವರಣದಲ್ಲಿ ದೊಡ್ಡ ದೇವಸ್ಥಾನ, ಪುರಾತನ ಕಾಲದ ದೇವಸ್ಥಾನ, ಎಲ್ಲೆಲ್ಲಿ ಹುಡುಕಿದ್ರೂ ಸಿಗದೇ ಇರ್ತಕ್ಕಂಥದ್ದು. ನಾನು ಎಷ್ಟೋ ಜನಕ್ಕೆ ಹೇಳಿಟ್ಟು ಆಮೇಲೆ ಇದು ಪತ್ತೆ ಬಿದ್ದಾದಮೇಲೆ ಅಲ್ಲಿ ಎಲ್ಲ ಸುತ್ತ ಕ್ಯಾಮ್ರಾಗಳಿದ್ದಾವೆ, ಎಲ್ಲ ಸಿಬ್ಬಂದಿಗಳೆಲ್ಲನೂ ಕಾವಲಿದ್ದಾರೆ. ಸಾಮಾನ್ಯವಾಗಿ ಅಲ್ಲಿ ತರೋಂಥ ಚಾನ್ಸೇ ಇಲ್ಲ. ಅಲ್ಲಿ ಹೋಗಿ ನೋಡೋಷ್ಟೊತ್ತಿಗೆ ನನಗೆ ಆಗಲ್ಲ ಬಿಡಪ್ಪ, ಇಲ್ಲಿ ನಾವು ತರೋದಕ್ಕೆ ಜನತೆಗೆ ಅನುಕೂಲ ಮಾಡೋಕ್ಕಾಗಲ್ಲ, ಎಷ್ಟು ಹುಡುಗರು ಸಿಗ್ತಾ ಇಲ್ಲ ಇದು. ಏನೋ ಜನತೆಗೆ ಮಾಡೋಕ್ಕಿಂತ ಮುಂಚೆ ನಾವು ಮಾಡಿ ನೋಡಿ ಅದು ಸತ್ಯನ ನಿತ್ಯನ ಏನು ಅಂತ ನೋಡ್ಕೊಂಡು ಅಷ್ಟೊತ್ತಿಗೆ ನಮಗೆ ಇಲ್ಲಿ ಇಲ್ವಲ್ಲ, ಸಿಗಲ್ಲ ಅಂತಂದೇಳಿ ನಿರಾಸೆ ಪಟ್ಟು ಅವತ್ತು ರಾತ್ರಿ ಅಲ್ಲೇ ಎಲ್ಲೋ ಒಂದು ಕಡೆ ರೂಮ್ ಮಾಡ್ಕೊಂಡು ಅಲ್ಲೇ ಮಲಗಿ ಏನು ಮಾಡಬೇಕು ಐಡಿಯಾ ಅಂತಂದೇಳಿ ಅಂದ್ಕೊಂಡು ಅಲ್ಲಿಂದ ಆಚೆ ಹೆಂಗೋ ಹುಡ್ಕಾಡಿದ್ವಿ. ಆ ದೇವಸ್ಥಾನದಲ್ಲಿ ಒಬ್ಬ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿನ ಹಿಡಿದು ಅವ್ರಿಗೇನೋ ಒಂದು ಹೇಳಿ ಅಲ್ಲಿಂದ ಆಚೆ ಅವ್ರ ಕಡೆಯಿಂದ ಸಪೋರ್ಟ್ ತಗೊಂಡು ಅವರು ನಮಗೆ ಅಲ್ಲಿ ಅನುಕೂಲ ಮಾಡಿ ಅದನ್ನು ಶೇಖರಣೆ ಮಾಡೋದಕ್ಕೆ ದಾರಿ ಆಯಿತು. ಅಷ್ಟು ಈಸಿಯಾಗಿ ದಾರಿ ಆಗಲ್ಲ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ನಿಮ್ಮೂರಲ್ಲೇ ನಿಮ್ಮ ಕಣ್ಣು ಮುಂದೆನೇ ಮರ ಇದ್ದು ಆ ಮರದಲ್ಲಿ ನಿಮಗೆ ಕಾಯಿ ಕಾಣಿಸ್ಬೋದು. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಇದು ವಿಷಯ ತಿಳ್ಕೊಂಡಿರಲಿ ಅಂಥೇಳಿ ಅದನ್ನು ಹೇಳ್ತಿದ್ದೀವಿ. ಇದು ನಿಮಗೆ ಸಿಕ್ಕರೆ ಸಾಕ್ಷಾತ್ ಏನು ಸಿಕ್ಕರೂ ನೀವು ಸಂತೋಷ ಪಡಲ್ವೇನೋ. ಇಂಥದ್ದು ಸಿಕ್ಕಿದೆ ಅಂದರೆ ನೀವು ಏನು ಸಂತೋಷ ಪಡ್ತೀರೋ ಅದೇ ಇದು ಒಂದು ಕಳಿ. ಜೀವನದಲ್ಲಿ ಏನು ಸಿಕ್ಕಿದ್ರೆ ನಾವು ಸಂತೋಷ ಪಡ್ತೀವೋ ಅದೇ ಅಂದ್ಕೊಳ್ಳಿ ಇದನ್ನು. ಅದರಲ್ಲಿ ಅಷ್ಟೊಂದು ಶಕ್ತಿ ಅಡಗಿದೆ. ಯಾಕಂದರೆ ನಾನು ನೋಡಿದ್ದೀನಿ, ನಾನು ಅನುಭವ ಪಟ್ಟಿದ್ದೀನಿ, ದಾಖಲೆಯನ್ನು ಕೊಟ್ಟಿದ್ದೀನಿ ನಿಮಗೆ. ಲಕ್ಷಾಂತರ ರೂಪಾಯಿ ಸಾಲ ತೀರಿಸ್ಕೊಂಡಾಯಿತು, ಜಮೀನು ತೊಗೊಂಡಾಯಿತು, ರಿಜಿಸ್ಟರ್ ಪತ್ರ ನಿಮ್ಮ ಮುಂದೆ ಇಟ್ಟಿದ್ದು ಆಯಿತು. ಒಬ್ಬ ವ್ಯಕ್ತಿ ನೀವು ಆ ಪರಿಸ್ಥಿತಿಗೆ ಬರಬೇಕು. ಈಗ ಏನೂ ಇಲ್ಲದೆ ಅವರು ಕಷ್ಟಪಟ್ಟು ದುಡ್ದು ಒದ್ದಾಡಿ ಏನು ಮಾಡೋಕ್ಕಾಗಲಿಲ್ಲ ಅನ್ನೋ ಮಟ್ಟಕ್ಕೆ ಇಂಥ ತಂತ್ರವಿದ್ಯೆಗಳನ್ನು ಬಳಸಿದ್ರೆ ನಮಗೆ ಎಲ್ಲಿಂದ ಬರ್ತದೆ ದುಡ್ಡು ಕಾಸು ಅನ್ನೋದು ಅರ್ಥನೇ ಆಗೋದಿಲ್ಲ. ಆ ರೀತಿಯಾಗಿ ನಾವು ಇದನ್ನು ತಿಲ್ಕ ರೀತಿಯಲ್ಲಿ ಬಳಸ್ಬೋದು. ತಿಲ್ಕ ಇಟ್ಕೊಂಡ್ರೆ ಎಂಥ ದೊಡ್ಡ ವ್ಯಕ್ತಿನೇ ಆಗಲಿ ನಮ್ಮನ್ನು ಕಂಡ್ರೆ ಪ್ರೀತಿ ಆಗ್ತದೆ, ವಿಶ್ವಾಸ ಆಗ್ತದೆ, ಅನುಕೂಲ ಮಾಡಬೇಕನ್ನೋಂಥ ಮನಸ್ಸು ಬದಲಾವಣೆ ಆಗ್ತದೆ. ಅವರು ಬೆಳೆಯೋ ರೀತಿಯಲ್ಲಿ ನಿಮ್ಮನ್ನು ಜೊತೆ ಹಾಕ್ಕೊಂಡು ಬೆಳೆಸ್ತಾರೆ. ಯಾವುದೇ ರೀತಿಯಲ್ಲಿ ನಿಮಗೆ ಆಕರ್ಷಣೆ ಶಕ್ತಿ ಅಷ್ಟು ಸಲೀಸಾಗಿಲ್ಲ ಇದರಲ್ಲಿ. ಇದನ್ನು ಬಳಕೆ ಮಾಡಿರೋರು ಎಷ್ಟೋ ಜನ ಆಸ್ತಿಗಳು, ಹಣ, ಆಭರಣಗಳು ಮೂರೂ ಸ್ವಂತ ಮಾಡ್ಕೊಂಡಿದ್ದಾರೆ. ಮನುಷ್ಯನಿಗೆ ಇನ್ನೇನು ಬೇಕೋ? ಬೇಕಾಗಿರೋದು ಆಸ್ತಿ, ಹಣ, ಆಭರಣ, ಇವು ಮೂರೇ ಬೇಕಾಗಿರೋದು. ಆಸ್ತಿ ಇದ್ದರೆ ನೆಮ್ಮದಿಯಾಗಿ ದುಡಿಬೋದು, ಹಣ ಇದ್ದರೆ ಊಟ ಮಾಡ್ಬೋದು, ಲಕ್ಸುರಿ ಜೀವನ ಮಾಡ್ತೀರಾ, ಕಷ್ಟ ಅಂತ ಗೊತ್ತಿರಲ್ಲ. ಆಭರಣ ಅಂದರೆ ಮನ್ಸಿಗೆ ಖುಷಿ ಇರ್ತದೆ, ಕಷ್ಟ ನಷ್ಟ ಎಲ್ಲದನ್ನೂ ಒಡ್ಕೊಂಡೋಗಿ ನೆಮ್ಮದಿಯಾಗಿ ಜೀವನ. ಮನುಷ್ಯ ಸಾಧನೆ ಮಾಡಬೇಕು ಅಂತ ಏನು ಹುಟ್ಟುತ್ತಾನೋ ಇದನ್ನೇ ಸಾಧನೆ ಮಾಡೋದು. ಇದು ಸಾಧನೆ ಆಯಿತು ಅಂದರೆ ಅವರಿಗೆ ನೆಮ್ಮದಿ ಜೀವನ ಸಿಗ್ತದೆ. ಇದು ಅಷ್ಟು ಈಸಿಯಾಗಿ ಎಲ್ಲರಿಗೂ ಸಿಗೋಂಥ ವಸ್ತುವೂ ಅಲ್ಲ. ಇದನ್ನು ರೆಡಿ ಮಾಡುವಂಥ ಸಾಧನೆಗಳು ಹೇಳಿದ್ರೆ ರೀತಿ ನೀತಿ ಪ್ರಕಾರವಾಗಿ ಕರೆಕ್ಟಾಗಿ ನೀವು ಮಾಡಿದ್ದೇ ಆದರೆ ನಿಮಗದು ಲಭಿಕೆ ಆಗುತ್ತೆ. ಅಷ್ಟು ಈಸಿಯಾಗಿ ಎಲ್ಲೋ ಒಂದು ಮುಳ್ಳಿನ ಗಿಡದಲ್ಲಿ ಒಂದು ಹಣ್ಣಿದೆ ಅಂದರೆ ಆ ಮುಳ್ಳಿನ ಗಿಡದಲ್ಲಿ ಕೈ ಹಾಕಿದ್ರೆ ಹಣ್ಣು ಸಿಗುತ್ತೋ ಅಥವಾ ಮುಳ್ಳು ಚುಚ್ಕೊಳ್ಳುತ್ತೋ ಅದು ಅನುಭವ ಪಟ್ಟವ್ರಿಗೆ ಗೊತ್ತಾಗ್ತದೆ. ಹಣ್ಣು ಕೀಳಬೇಕಂತಂದು ಹೋಗ್ತೀವಿ, ಮುಳ್ಳಲ್ಲಿ ತಗಲಾಕ್ಕೊತೀವಿ. ತಗಲಾಕೊಳ್ದೇನೆ ಹಣ್ಣು ಕಿತ್ಕೊಂಡು ಬಂದು ಸಾಧನೆ ಮಾಡ್ಕೊಂಡು ತಿನ್ಬೋದು. ಸಾಧಕರಿಗೆ ನಿಮ್ಮಲ್ಲಿನೂ ಆ ಥರ ಸಾಹಸ ಇದ್ದರೆ ಸಾಧನೆ ಮಾಡಿ, ನಿಮ್ಮ ಅದೃಷ್ಟ ನಿಮ್ಮೂರುಗಳಲ್ಲಿ ಇದು ಸಿಕ್ಕರೆ ಮಾಡ್ಕೊಳ್ಳಿ. ಭೂಮಿ ಸಂಪಾದನೆ ಮಾಡ್ಬೋದು, ಹಣಕಾಸು ಪ್ರತಿಯೊಂದು ಎಲ್ಲ ಸಂಪಾದನೆ ಮಾಡಿ. ಇದರಲ್ಲಿ ಏನು ನಮಗೆ ಏನು ಇಲ್ಲ ಅಂದರೆ ಅದು ಬರುತ್ತೆ. ತುಂಬಾ ಪ್ರಭಾವಿತವಾಗಿರ್ತಕ್ಕಂಥ ಇದು ಕಾಯಿ.
ಸೊ ಯಾವ ಥರ ಯೂಸ್ ಮಾಡೋದು ಹೇಳಿ muniswamy ಇದು?
ನಾ ಇದನ್ನು ಯೂಸ್ ಮಾಡಬೇಕು ಅಂತಂದರೆ ಹುಣ್ಣಿಮೆ ಟೈಮಲ್ಲಿ ಇದರಲ್ಲಿ ಕಾಯಿ ಕಿತ್ತರೆ ಹಾಲು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಹಾಲು ಇಮ್ರೋ ತನಕನೂ ಬಿಟ್ಬಿಡಬೇಕು, ಸ್ವಲ್ಪ ದಿವಸ ಬಿಡಬೇಕು, ಕಾಯಿ ಬೇಕು.
ಹ್ಞೂ
ಕಾಯಿ ತಗೊಂಬಂದು ಭಾನುವಾರ ಕಾಯಿ ತಗೊಂಬಂದು ಶೇಖರಣೆ ಮಾಡಿ ಇಟ್ಕೊಂಡು ಅಲ್ಲಿಂದ ಆಚೆಗೆ ಅದು ಒಡೆದು ಅದ್ರ ಒಳಗಡೆ ಇರೋ ಬೀಜಗಳು ಆಚೆ ಹೋಗ್ಬಿಡುತ್ತೆ ಅಂತಂದೇಳಿ ನಾನು ಸ್ಟೋರ್ ಮಾಡೋದಕ್ಕೋಸ್ಕರ ದಾರ ಸುತ್ತಿ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಗೊತ್ತಿಲ್ಲದೆ ಇರೋರು ಏನು ಮಾಡ್ತಾರೆ ಅಂದರೆ ದಾರ ಸುತ್ತದೇ ಇದ್ದರೆ ಆ ಕಾಯಿ ಯಾವಾಗಂದ್ರೆ ಆವಾಗ ಬಿಸಿ ತಗಲಿ ಸೂರ್ಯನ ಕಿರಣಗಳಿಗೆ ಒಡೆದು ಬೀಜ ಎಲ್ಲ ಉದುರೋಗ್ತವೆ.
ಹ್ಞೂ
ಬೀಜ ಉದುರೋದ್ಮೇಲೆ ಅದರಲ್ಲಿ ಜೀವ ಇರಲ್ಲ, ಬರೀ ಒಟ್ಟು ಇರ್ತದೆ. ಆ ಬೀಜಗಳು ಅದರಲ್ಲಿ ಕಾಪಾಡುವಂಥ, ರಕ್ಷಣೆ ಮಾಡುವಂಥ ಉದ್ದೇಶದಲ್ಲಿ ನಾವು ಅದನ್ನು ದಾರ ಸುತ್ತಿಟ್ಟಿದ್ದೀವಿ. ಇದೆಲ್ಲ ಅನುಭವ ಹೆಂಗೆ ಬರುತ್ತೆ, ಹಿಂದು ಮುಂದೆ ನಾವು ನೋಡಿ ಇದನ್ನು ಬಳಸಿರೋದ್ರಿಂದ ನಮ್ಗೆ ಅನುಭವ ಬರುತ್ತೆ. ದಾರ ಸುತ್ತಿ ಇಟ್ಟಿದ್ದೀನಿ, ಅದು ಒಡೆದ್ರೂ ಬೀಜ ಆಚೆ ಬರಬಾರ್ದು ಅಂತ. ಈ ಬೀಜ ಇರಬೇಕು, ಕಾಯಿ ಎಲ್ಲ ಒಟ್ಟಾಗಿರಬೇಕು. ಇದನ್ನು ಹುಣ್ಣಿಮೆ ಬರೋ ತನಕ ಕಾದ್ಕೋಬೇಕು. ಹುಣ್ಣಿಮೆ ದಿವಸ, ಅದು ಯಾವ ವಾರನೇ ಆಗಲಿ, ಹುಣ್ಣಿಮೆ ದಿವಸ ನಾವು ಕಾದ್ಕೊಂಡು ಅರಿವೆ ಅಂದರೆ ಮಡಿಕೆ, ಕುಂಬಾರ ಮನೆಗೆ ಹೋಗಿ ಮಡಿಕೆ ಆಯ್ಕೆ ಮಾಡಬೇಕು. ಕುಂಬಾರ ಮನೆಯಲ್ಲಿ ಮಡಿಕೆ ಆಯ್ಕೆ ಮಾಡಬೇಕಂದ್ರೆ ಆ ಮಡಿಕೆಗೆ ಮೂರು ಕಣ್ಣಿರ್ತದೆ. ಅದು ಎಲ್ಲರಿಗೂ ಗೊತ್ತಿರಲ್ಲ ಕಣ್ಣು ಅಂದರೆ ಏನು, ಮಡಿಕೆಗೆ ಹೆಂಗಿರ್ತೈತೆ ಕಣ್ಣು ಅಂತ ಅಂದ್ಕೊತಾರೆ. ಆದರೆ ಮಡಿಕೆ ಸುಡಂಥವ್ರನ್ನ ಕೇಳಬೇಕು. ಮಡಿಕೆ ಸುಡಂಥವ್ರನ್ನ ಕೇಳಿದರೆ ನಮಗೆ ಮೂರು ಕಣ್ಣಿರೋದು ಮಡಿಕೆ ಬೇಕು ಅಂದರೆ, ಅಥವಾ ಒಂದು ಕಣ್ಣಿರೋದು ಬೇಕು ಅಂದರೆ, ಅಥವಾ ಎರಡು ಕಣ್ಣಿರೋದು ಬೇಕು ಅಂದರೆ ಆ ಮಡಿಕೆ ಸುಡಂಥವ್ರಿಗೆ ಅನುಭವ ಇರುತ್ತೆ ಕುಂಬಾರರಿಗೆ. ಆ ಮಡಿಕೆ ಅಂಗಡಿನಲ್ಲಿ ಹೋಗಿ ನಮಗೆ ಮೂರು ಕಣ್ಣನ್ನು ಮಡಿಕೆ ಬೇಕು ಅಂತ ಕೇಳಿದಾಗ ಅವ್ರು ಕರೆಕ್ಟಾಗಿ ಎತ್ಕೊಡ್ತಾರೋ ಗೊತ್ತಿರುತ್ತೆ. ಆಮೇಲೆ ಹೆಂಗಿದು ಕಣ್ಣು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಂಥದ್ದು ಇಂಥದ್ದು ಈ ಥರ ಇರ್ತೈತೆ ಮಡಿಕೆಗಳಿಗೆ ಕಣ್ಣು ಅಂತ. ಅಂಥ ಮಡಿಕೆ, ಹೊಸ ಮಡಿಕೆ, ಹುಣ್ಣಿಮೆ ದಿವಸ ಹೊಸ ಮಡಿಕೆ ತಗೊಂಬಂದು ಅದ್ರ ಮೇಲೆ ಕರೆಕ್ಟಾಗಿ ಮೂತಿ ಸಟ್ನ ತಗೊಂಬಂದು ಈ ಕಾಯಿಗಳನ್ನೆಲ್ಲ ಅದರೊಳಗಡೆ ಇಡಬೇಕು. ಅದ್ರ ಒಳಗಡೆ ಇಟ್ಟು ಒಂದು ಸ್ವಲ್ಪ ತುಪ್ಪ ಸುರಿಬೇಕು. ತುಪ್ಪ ಸುರಿದು ಸೀಲ್ ಮಾಡ್ಕೋಬೇಕು. ನೀಟಾಗಿ ಸೀಲ್ ಮಾಡ್ಕೊಂಡು, ಈಗ ನಾವಾದರೆ ಇದ್ರ ಜೊತೆಗೆ ಇನ್ನೂ ಏನೇನು ಕಾಂಬಿನೇಷನ್ ಬೆರೆಸ್ಬೇಕು ಅಂತೇಳಿ ಬೆರೆಸ್ತೀವಿ. ಈಗ ಬೇರೆಯವ್ರಿಗೆ ಕಾಂಬಿನೇಷನ್ನೇ ಬೇಡ, ಅದನ್ನು ಹಂಗೆ ತಗೊಂಡೋಗಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದ್ರ ಒಳಗಡೆ ಇಟ್ಟು ಸೀಲ್ ಮಾಡಿ ಅದರದ್ದು ಆವಿ ಏನಿದೆಯೋ ಅದು ಆಚೆ ಹೋಗದಂತೆ ಅದ್ರ ಶಕ್ತಿಯೆಲ್ಲ ಒಳಗಡೆನೇ ಇರ್ತಕ್ಕಂಥ ರೀತಿಯಲ್ಲಿ ಕೆಮ್ಮಣ್ಣನ್ನು ಬಟ್ಟೆಗೆ ಸುತ್ತಿ ಅದನ್ನು ಸೀಲ್ ಮಾಡೋಂಥ ವಿಧಾನ ಇದೆ. ಸೀಲ್ ಮಾಡಿ ಅದನ್ನು ಬೆರಣಿನಲ್ಲಿ ಇಡ್ಬೋದು ಅಥವಾ ಸೌದೆನಲ್ಲಿ ಇಡ್ಬೋದು. ಈಗ ಬನ್ನಿ ಸೌದೆನಲ್ಲಿ ಇಟ್ಟು ಅದನ್ನು ಕಾವು ತಯಾರು ಮಾಡಿದ್ರೆ ತುಂಬ ಎಫೆಕ್ಟಾಗಿ ಕೆಲಸ ಮಾಡ್ತಕ್ಕಂಥದ್ದು. ಇಷ್ಟೇ ದಿನದಲ್ಲಿ ಕೆಲಸ ಆಗುತ್ತೆ ಹೋಗು ಅಂದರೆ ಅಷ್ಟು ದಿವಸದಲ್ಲಿ ಕೆಲಸ ಆಗೋಗ್ತದೆ. ಆ ರೀತಿನಲ್ಲಿ ಕೆಲಸ ಆಗಬೇಕಂದ್ರೆ ಬನ್ನಿ ಸೌದೆನಲ್ಲಿ ಸುಡಬೇಕು. ಇದೇ ಒಂದು ವಸ್ತುವನ್ನು ಪಾಸಿಟಿವ್ ಆಗಿ ಬಳಸೋಂಥ ರೀತಿ ಬನ್ನಿ ಸೌದೆನಲ್ಲಿ ಸುಟ್ಟರೆ ಪಾಸಿಟಿವ್ ಆಗಿ ವರ್ಕ್ ಆಗುವಂಥದ್ದು. ಬಡವನ್ನು ತಗೊಂಡೋಗಿ ಕುಬೇರನ ಮಾಡೋಂಥ ಶಕ್ತಿ ಕೂಡ ಇದರಲ್ಲಿ ಉಂಟು. ಇದೇ ಮೂಲಿಕೆನ ನಾವು ಉಚ್ಚರಳಿ ಎಣ್ಣೆಯಲ್ಲಿ, ಉಚ್ಚರಳಿ ಎಣ್ಣೆ ಹಾಕ್ಬಿಟ್ಟು ಅದನ್ನು ಕಾವು ತಯಾರು ಮಾಡಿ ಅದನ್ನು ಕೆಟ್ಟದಾಗಿ ಬಳಸ್ಬೋದು.
ಒಳ್ಳೇದೆಷ್ಟಿದೆಯೋ ಕೆಟ್ಟದ್ದು ಅಷ್ಟೇ ಇದೆ.
ಹ್ಞೂ ಹ್ಞೂ
ಹುಚ್ಚರಳಿ ಎಣ್ಣೆಯಲ್ಲಿ ತುಪ್ಪ ಹಾಕೋ ಬದಲು ಹುಚ್ಚರಳಿ ಎಣ್ಣೆ ಹಾಕಿ ಇದನ್ನು ಕಾವು ತಯಾರು ಮಾಡಿ ಅದರಲ್ಲಿ ಇನ್ನೂ ಒಂದು ಕೆಲವೊಂದಷ್ಟು ಅದಕ್ಕೆ ಸಂಬಂಧಪಟ್ಟು ಗಿಡಮೂಲಿಕೆಗಳು, ಎದುರು ಉತ್ತರಾಣಿ ಅಂತಿದೆ.
ಹ್ಞೂ ಹ್ಞೂ
ಈಗ ಕೆಂಪು ಉತ್ತರಾಣಿ ಒಳ್ಳೆ positive energy ಕೊಡೋಂಥದ್ದು, ಬಿಳಿ ಉತ್ತರಾಣಿ ಇವೆಲ್ಲ positive energy ಕೊಡೋಂಥವು.
ಹ್ಞೂ ಹ್ಞೂ
ಇದರಲ್ಲಿ ಎದುರು ಉತ್ತರಾಣಿ ಅಂತಿದೆ, ಮುಳ್ಳು ಎದುರು ಎದುರು ಉಲ್ಟಾ ಇರ್ತೈತೆ ಅದರಲ್ಲಿ.
ಹ್ಞೂ ಹ್ಞೂ
ಅದನ್ನು ಇದರಲ್ಲಿ ಕಾಂಬಿನೇಷನ್ ಹಾಕಿದ್ರೆ ಅದು ಕೆಟ್ಟದ್ದು ಮಾಡುತ್ತೆ. ಕೆಟ್ಟದ್ದು ಏನು ಮಾಡುತ್ತೆ, ಈಗ ಆ ಕೆಟ್ಟದನ್ನು ತಯಾರು ಮಾಡಿದ್ರು ಅದನ್ನು ಬಳಕೆ ಮಾಡೋಂಥ ರೀತಿಯಲ್ಲಿ ಇರ್ತಕ್ಕಂಥವರು ಕೆಟ್ಟದ್ದು ತಯಾರು ಮಾಡಿ ಅದರಲ್ಲಿ ಜನಗಳಿಗೆ ಗುಣ ತರುವಂಥದ್ದೊಂದು ಮಾತು ಹೇಳ್ತೀನಿ.
ಹ್ಞೂ
ಕೆಟ್ಟದ್ದು ತಯಾರು ಮಾಡಿದ್ವಿ ಅಂದ್ಕೊಳ್ಳಿ, ಕೆಟ್ಟದ್ದು ತಯಾರು ಮಾಡಿದರೆ ಕೆಟ್ಟದ್ದು ಏನಕ್ಕಾಗತ್ತೆ, ಕೆಟ್ಟದ್ದು ಮಾಡೋಕ್ಕಾಗತ್ತಾ? ಅಲ್ಲ, ಅದನ್ನು ಒಳ್ಳೆ ರೀತಿಯಲ್ಲಿ ಬಳಕೆ ಮಾಡೋದಿದೆ, ಗೊತ್ತಿರೋರು ಬಳಕೆ ಮಾಡ್ತಾರೆ.
ಹ್ಞೂ
ಇಲ್ಲಿ ಕೋರ್ಟ್ ಕಚೇರಿ, ಯಾರಾದರೂ ಅಕ್ರಮವಾಗಿ ಅವ್ರ ಆಸ್ತಿ ಹಾಕ್ಕೊಂಡಿದ್ದಾರೆ, ಮೋಸ ಮಾಡಿದ್ದಾರೆ, ಈಗ ಬೆದರಿಸ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ಬಡವ್ರ ಮೇಲೆ ಹೋಗಿದ್ದಾರೆ ಅನ್ನೋದಾದರೆ ಕೇಸ್ ಗೆಲ್ಲಬೇಕು.
ಹ್ಞೂ ಹ್ಞೂ
ಕೇಸ್ ಗೆಲ್ಲಬೇಕಂದ್ರೆ ಏನು ಮಾಡ್ತೀವಿ, ಎದುರು ಉತ್ತರಾಣಿನ ಇದ್ರ ಕಾಂಬಿನೇಷನ್ ಹಾಕಿ ಕಾವು ತಯಾರು ಮಾಡಿ ಹುಚ್ಚೆರಳು ಎಣ್ಣೆಯಲ್ಲಿ ಬೆರೆಸಿ
ಹ್ಞೂ
ಆ ವ್ಯಕ್ತಿಗಳ ಮನೆಗಳು ಅಥವಾ ಆ ವ್ಯಕ್ತಿಗಳು ಓಡಾಡೋಂಥ ಕಡೆ ಇದನ್ನು ಕಾವನ್ನ ಸ್ವಲ್ಪ ಮಣ್ಣಲ್ಲಿ ಮಿಕ್ಸ್ ಮಾಡಿ ಮಣ್ಣು ಚೆಲ್ಲಿದ್ರೆ ಅವ್ರು ಓಡಾಡೋ ಜಾಗದಲ್ಲಿ ಅವ್ರು ತುಳಿಲೇಬೇಕು ಅಂತೇನಿಲ್ಲ, ಅವ್ರ ನೆರಳು ಅದ್ರ ಮೇಲೆ ಬಿದ್ದರೆ ಅವ್ರಿಗೇನಾಗುತ್ತೆ, ಅವ್ರು ಮಾಡೋ ಕೆಲಸ ಕಾರ್ಯಗಳೆಲ್ಲ ಎದುರಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನೇ ಬಿಸ್ನೆಸ್ ಮಾಡಲಿ ಎದುರಾಗ್ತದೆ. ಇದನ್ನು ಎಲ್ಲಿಂದ ಎಲ್ಲಿಗೂ ಬಳಸ್ಬೋದು, ತುಂಬ ಎಫೆಕ್ಟಾಗಿ ಕೆಲಸ ಮಾಡೋಂಥದ್ದಿದ್ದು.
ಹ್ಞೂ
ಅದನ್ನು ಆ ರೀತಿ ಕೆಟ್ಟದಾಗಿ ಈಗ ಅವ್ರಿಗೆ ಬೇರೆಯವರು ಸೋತ್ರೆ ಇವ್ರಿಗೆ ಲಾಭ ಇರುತ್ತೆ.
ಹ್ಞೂ
ಇಬ್ಬರೂ ಗೆಲ್ತೀವಿ ಅಂತಂದೇ ಹೋಗ್ತಿರ್ತಾರೆ. ಇಬ್ಬರು ಯಾವಾಗ ಗೆಲ್ತೀವಿ ಅಂತ ಹೋಗ್ತಾರೋ ಲಾಸ್ಟಲ್ಲಿ ಗೊತ್ತಾಗುತ್ತೆ ಯಾರು ಗೆದ್ದರು ಅಂತ.
ಹ್ಞೂ
ಈಗ ಒಂದು ಎಪಿಸೋಡಲ್ಲಿ ಹೇಳಿದ್ದೀನಿ ನಾನು, ಕೋರ್ಟ್ ವಿಚಾರದಲ್ಲಿ ಹೋದರೆ ಎಂದಿದ್ರು ಒಂದು ದಿವಸ ನಾನು ಗೆಲ್ತೀನಿ ಅಂತ ಹೋದನು, ಗೆದ್ದೋನು ಸೋತದ ಲೆಕ್ಕ, ಸೋತೋನು ಸತ್ತಿದ ಲೆಕ್ಕ ಅಂತ ಹೇಳಿದ್ದೀನಿ ನಾನು. ಈಗ ಎಷ್ಟೋ ದಿವಸ ಕೋರ್ಟಲ್ಲಿ ಓಡಾಡಿ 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 ಗೆದ್ದಿದ್ದಲ್ಲಿ ಅದನ್ನು ಲೆಕ್ಕ ಮಾಡ್ಕೊಂಡ್ರೆ ಖರ್ಚು ವೆಚ್ಚಗಳೆಲ್ಲ ನೋಡೋಕೆ ಹೋದರೆ ಅವನಿಗೆ ಗೆದ್ದ ಲೆಕ್ಕ ಅಲ್ಲ, ಸೋತ ಲೆಕ್ಕ, ಸೋತೋದವನು ಸತ್ ಲೆಕ್ಕ ಅಂತ ಹೇಳಿದ್ದೀನಿ. ಕೋರ್ಟ್ ವಿಚಾರ ಹಂಗಿರ್ತೈತೆ. ಇಲ್ಲಿ ಕಾಯ್ಕೊಂಡು ಎಷ್ಟೋ ವರ್ಷಗಳಿರಬೇಕಾಗಿಲ್ಲ, ತುರ್ತಾಗಿದು ರಿಸಲ್ಟ್ ಕೊಡ್ತಕ್ಕಂಥದ್ದು. ಇದನ್ನು ಕೆಟ್ಟದಾಗಿ ಯಾರಿಗೆ ಬಳಸಬೇಕು? ಎದುರಾಳಿಗಳಿಗೆ ಬಳಸಬೇಕು. ಯಾರಿದ್ದಾರೆ ನಿಮಗೆ ಎದುರಾಳಿಗಳು ನೋಡ್ಕೊಂಡು, ಎದುರಾಳಿಗಳು ನಿಮ್ಗೇನು ಕಿರುಕುಳ ಕೊಡ್ತಾಯಿದ್ದಾರೆ, ಏನು ತೊಂದರೆ ಕೊಡ್ತಿದ್ದಾರೆ, ಏನು ಸಮಸ್ಯೆ ಮಾಡ್ತಿದ್ದಾರೆ, ಇದನ್ನು ಆ ರೀತಿಯಲ್ಲಿ ಬಳಸಿದ್ದೆ ಆದರೆ ಶತ್ರುಗಳಿಗೆ ನಿಮಗೆ ನಿಮ್ಮ ತಂಟೆಗೂ ಬರೋಲ್ಲ, ನಿಮ್ಗೆ ಅನುಕೂಲನೂ ಇರ್ತದೆ, ಕೋರ್ಟ್ಗಳು ಗೆಲ್ತವೆ. ಯಾವುದೇ ಒಂದು ರೀತಿಯಲ್ಲಿ ಬಳಕೆ ಮಾಡ್ಬೋದು. ಇದನ್ನು ನಾವು ಬಳಕೆ ಮಾಡೋಂಥ ರೀತಿ ಎಲ್ಲ ಹೇಳ್ಬಿಟ್ರೆ ಅವರು ಸುಮ್ಮನೆ ಹುಚ್ಚು ಹಿಡ್ಕೊತಾರೆ, ತಲೆ ಕೆರ್ಕೊತಾರೆ.
ಹ್ಞೂ
ಎಷ್ಟು ಅನುಕೂಲ ಇದೆಯೋ ಅಷ್ಟು ಅನುಕೂಲ ಮಾಡ್ಬೋದು, ಅಷ್ಟು ಅನುಕೂಲನ ಹೇಳ್ಬೋದು. ಎಷ್ಟು ಯಥೇಚ್ಛವಾಗಿ ನಾವು ಹೇಳ್ಬಿಟ್ಟಿದ್ರೆ ಅದು ತಲೆ ಕೆಡಿಸ್ಕೊಂಡು ಇದಾಗೋಗ್ತದೆ. ಈಗ ಕೋರ್ಟ್ ಕೇಸ್ ಕಚೇರಿನಲ್ಲಿ ಗೆಲುವು ಸಿಗ್ತದೆ. ಯಾವುದಾದ್ರೂ ಒಂದು ವ್ಯಕ್ತಿ ತುಂಬ ದಬ್ಬಾಳಿಕೆ ಮನೆಗಳ ಹತ್ರ ಈಗ ಜಾಸ್ತಿ ತೊಂದರೆ ತಾಪತ್ರೆಗಳು ಕೊಡ್ತಿರ್ತಾರೆ, ಇಲ್ಲ ದುಡ್ಡು ಕೇಳ್ತಿರ್ತಾರೆ, ಏನೋ ಒಂದು ರೀತಿಯಲ್ಲಿ ಸಮಸ್ಯೆ ಮಾಡ್ತಿದ್ದಾಗ ಆ ವ್ಯಕ್ತಿ ಸೊಕ್ಕನ್ನು ಮುರಿಯೋದಕ್ಕೆ ಆ ವ್ಯಕ್ತಿ ಮನೆ ಹತ್ರ ಇಟ್ಟರೆ ಗೂಬೆ ದರ್ಶನ ಕೊಂಪೆ ನಾಶನ ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿಬಿಡ್ತದೆ. ಇದನ್ನು ಯಾರೇ ಆಗಲಿ ಕೆಲವು ಕೆಟ್ಟದನ್ನು ನಾನು ಹೇಳಕ್ಕೆ ಹೋಗಲ್ಲ, ಅದನ್ನು ಕೆಟ್ಟದನ್ನೇ ಮಾಡೋಕ್ಕೆ ಹೋಗಿ ತಿರ್ಗಾ ದೊಡ್ಡ ಸಮಸ್ಯೆಗಳು ಸಿಗಾಕೊಂತಾರೆ. ಒಂದು ಟೈಮಲ್ಲಿ ಒಂದು ಮಾತು ಹೇಳ್ತೀನಿ, ಕಾವು ಕಪ್ಪುಗಳದ್ದು ಕೆಟ್ಟ ವಿಚಾರಗಳು ಯಾವ ರೀತಿ ನಡೀತೈತೆ ಅಂತಂದರೆ, ಒಬ್ಬ ಮನುಷ್ಯ ಕಾವು ತಯಾರು ಮಾಡಿಸ್ಕೊಂಡು ಬಂದು, ಯಾರೋ ಮಾಡಿಕೊಟ್ಟಿದ್ದು ಕಾವು ತಯಾರು ಮಾಡಿಸ್ಕೊಂಡು ಬಂದು ಏನೋ ಒಂದು ಒಂದು ಅವನ ಮನೆಯವ್ರ ಮೇಲೆ ಯಾರೋ ಒಬ್ಬನು ಬೇರೆ ದಬ್ಬಾಳಿಕೆ ಮಾಡಿ ಅವನಿಗೆ ಮನಸ್ಸು ನೋವಾಗಿ, ಅವ್ರ ಹೆಂಡ್ತಿನೇನೋ ಅಂದ ಅಂಥೇಳಿ ಮನಸ್ಸು ನೋವಾಗಿ ಬೇರೆಯವ್ರ ಹತ್ರ ಹೋಗಿ ಒಬ್ಬರ ಹತ್ರ ಒಂದು ಕಾವು ತಯಾರು ಮಾಡಿಸ್ಕೊಂಡು ಬರ್ತಾರೆ. ಕೆಟ್ಟ ಕಾವು, ಅದು ತುಂಬ ದೂರದಲ್ಲಿ ತಯಾರು ಮಾಡಿಸ್ಕೊಂಡು ಬಂದು ಅವನಿಗೇನೋ ತೊಂದರೆ ಕೊಟ್ಬಿಡ್ಬೇಕು ಅಂತಂದೇಳಿ ಆ ಪಂಡಿತನ ಕಾಡಿ ಬೇಡಿ ಕಾಲಿಡ್ಕೊಂಡು ಅವನ ಆಗಲ್ಲ ನಾ ಮಾಡಲ್ಲ ಅಂದ್ರೂ ಬಿಡದೆ ಕಾಡಿ ಬೇಡಿ ಅವನ ಹಿಂಸೆ ತಾಳಲಾರ್ದೆ ಆ ಪಂಡಿತ ಮಾಡಿಕೊಡ್ತಾನೆ. ಅದು ನನ್ನ ವಿಚಾರ ಗೊತ್ತಿರ್ತೈತೆ. ನಾನು ಹೇಳಿರ್ತೀನಿ, ಬೇಡಪ್ಪ ಕೆಟ್ಟವೆಲ್ಲ ಮುಟ್ಟಕ್ಕೆ ಹೋಗ್ಬೇಡ, ನೀನು ಧರ್ಮವಾಗಿ ಬದುಕಬೇಕು, ಧರ್ಮವಾಗಿ ಬದುಕೋರ್ಗೆ ವಿದ್ಯೆಗಳಿರೋದು ಅಂತಂದೇಳಿ ನಾನು ಬುದ್ಧಿ ಹೇಳಿದ್ರು ತಡ್ಕೊಳಕ್ಕಾಗದೆ ಅವ್ನು ನನಗೆ ಗೊತ್ತಿಲ್ದಿರನೇ ಮಾಡಿಕೊಟ್ಬಿಟ್ಟಿದ್ದ. ಈ ಬಳಸುವಂಥ ವ್ಯಕ್ತಿ ಹೆಂಗೆ ಬಳಸಿದ್ದ, ಬೆರಳಲ್ಲಿ ಅಂದ್ಕೊಂಡು ಹೋಗವನೇ, ಎದುರಾಳಿ ಮನೆಗೆ ಇಟ್ಟವನೇ. ಎದುರಾಳಿ ಮನೆಗೆ ಇಟ್ಟರೆ ಏನಾಯಿತು, ಅದು ನೈಟು 12 ಗಂಟೆ ರಾತ್ರಿನಲ್ಲಿ ಹೋಗಿ ಇಟ್ಟವನೇ. ಇದು ಏನಿದೆ ಪ್ರತೀತಿ, ಕಾಕಾದ್ರನ ಕಾವು ಅಂತಂದು ಎಷ್ಟೋ ಇದ್ದಾವೆ, ಈ ಸುಮಾರು ಕಾವುಗಳಿದ್ದಾವೆ. ಆ ಕಾವನ್ನು ಬಾಗಿಲಿಗೆ ಹಚ್ಬಿಟ್ಟು ಹೋಗೋಂಥದ್ದು. ಕರೆಕ್ಟಾಗಿ ಕೋಳಿಗಳು ಕೂಗೋಕ್ಕಿಂತ ಮುಂಚೆ ಮೊದಲು ಜಾಮ್ ಅಂದರೆ 3 ಗಂಟೆ ರಾತ್ರಿ, 3 ಗಂಟೆ ರಾತ್ರಿಗೆ ಮುಂದು ಕೋಳಿ ಅಂತಂದು ಕೂಗ್ತದೆ. ಮುಂದು ಕೋಳಿ ಕೂಗಿದಾಗ ಇದೇನಾಗುತ್ತೆ, ಕಾಗೆಗಳು ರೆಕ್ಕೆ ಬಡ್ಕೊಂಡು ಆಚೆ ಬಂದು ಕರೀತ್ ಕಾವು ಕಾವು ಅಂತವೆ. ಈ ಕಾವಿನ ಪ್ರತೀತಿ ಏನು, ಯಾವ ಮನೆ ಬಾಗಿಲಿಗೆ ಕಾವು ಹಚ್ಚಿದಾರೋ ಆ ಮನೆಗೆ ಕಾಗೆ ಬಂದು ಕಾವು ಕಾವು ಅಂದಾಗ ಆ ಮನೆಯಲ್ಲಿ ಕರೆಕ್ಟಾಗಿ ಯಾರ ಕಿವಿಗೆ ಬೀಳುತ್ತೋ ಸೌಂಡು ಅವ್ರಿಗೆ ಸಮಸ್ಯೆ ಆಗ್ತದೆ. ಈ ರೀತಿ ಇರ್ತಕ್ಕಂಥ ದೋಷದ ಒಂದು ಕಾರ್ಯ ಅದು.
ಇವನೇನು ಮಾಡಿದ್ದಾನೆ, ತಗೊಂಡೋಗಿ ಕೋಪದ ಮೇಲೆ, ದ್ವೇಷದ ಮೇಲೆ, ಸೇಡ್ ಮೇಲೆ ಅವನೇನು ಮಾಡಿಬಿಟ್ಟವನೇ, ಬಾಗಿಲ್ಗೆ ಹಚ್ಚವನೇ, ಶತ್ರು ಎದುರಾಳಿ ಬಾಗಿಲ್ಗೆ ಹಚ್ಚವನೇ. ಹಚ್ಚಿದ ತಕ್ಷಣನೇ ಅವನಿಗೆ ಸಮಾಧಾನವಾಗೈತೆ. ಅವನೇನು ಮಾಡೋದು, ಸೀದಾ ಅವ್ರ ಮನೆಗೆ ಹೋಗಿದ್ದಾನೆ. ಇದೇನು ಮಾಡೋದು, ಹಚ್ಚಿದ ಮೇಲೆ ಕರೆಕ್ಟಾಗಿ ಸಗಣಿನಲ್ಲಿ ಬೆರಳು ತೊಳಿಬೇಕು, ಸರಸ್ವತಿನಲ್ಲಿ ಬೆರಳು ತೊಳಿಬೇಕು. ಏನು ಮಾಡಬೇಕು, ಕೈಯಲ್ಲಿ ಮುಟ್ಟಂಗೂ ಇಲ್ಲ, ಅದನ್ನು ಕೈಗೆ ಏನಾದರೂ ಸುತ್ತಕೊಂಡು ಹಚ್ಬೇಕಂಥದ್ದು ಇದು ಇರೋದು ಪ್ರತೀತಿ. ಇವನೇನು ಮಾಡಿದ್ದಾನೆ, ಹೆಂಗೋ ಕೊಟ್ಬಿಟ್ನಲ್ಲಪ್ಪ, ಇಷ್ಟು ದಿವಸ ಕಾಡಿ ಬೇಡಿ ಅವ್ರ ಹತ್ರ ಸಾಧನೆ ಮಾಡ್ಕೊಂಡು ಬಂದ್ಬಿಟ್ನಲ್ಲಪ್ಪ, ಇಸು ಕೊಟ್ಟಿದ್ದಾರೆ, ಇಟ್ಟುಬಿಡಬೇಕು ಅಂಥೇಳಿ ಆ ರೋಷ ದ್ವೇಷ ಅಷ್ಟು ಅವನಿಗೆ ಪ್ರಜ್ಞೆ ತಪ್ಪಿಸಿದೆ. ತಗೊಂಡೋಗಿ ಏನು ಅದನ್ನು ಬೆರಳಲ್ಲೇ ಹಾಕಿ ಅದಿದ್ರೆ ಆಯಿತು, ಏನು ಸಿಗಲಿಲ್ಲ ಅವನಿಗೆ ಬೆರಳಿಗೆ ಏನೋ ಸುತ್ಕೊಳ್ಳೋಕ್ಕೆ, ಬಾಗಿಲಿಗೆ ಹಚ್ಬಿಟ್ಟ. ಹಚ್ಚಿದಾಗ ಏನಾಯಿತು, ಬೆರಳು ಉಗುರು ಸಂದಿನಲ್ಲಿ ಕಚ್ಕೊಂಡೈತೆ. ಬೆರಳಲ್ಲಿ ಬೊಟ್ಟಿಟ್ಟ ಬಾಗಿಲಿಗೆ ಉಗುರು ಸಂದಿನಲ್ಲಿ ಮೆತ್ಕೊಂಡೈತೆ. ಸರಿಯಾಗಿ ಅವನು ಒರೆಸ್ಕೊಂಡಿಲ್ಲ, ಎಷ್ಟು ವರ್ಷನೂ ಉಗುರು ಸಂದಿನಲ್ಲಿ ಕಚ್ಕೊಂಡಿರ್ತಕ್ಕಂಥ ಕಾವೇ ಸಾಕು. 3 ಗಂಟೆ ರಾತ್ರಿಗಿಂತ ಮುಂಚೆನೇ 12 ಗಂಟೆಗೆ ಹಚ್ಚಿದ, ಸೀದಾ ಹೋದ. ಒಂದು 3 ದೇವಸ್ಥಾನ, ಶಿವನ ದೇವಸ್ಥಾನಗಳು ಸುತ್ತಬೇಕು, ಸ್ನಾನ ಮಾಡ್ಕೊಂಡು ಎಲ್ಲ ವ್ಯವಸ್ಥೆ ಇಟ್ಕೊಂಡಿರ್ಬೇಕು ಅವನು. 3 ಶಿವನ ದೇವಸ್ಥಾನಗಳು ಸುತ್ತಿ ಮೂರು ಕಡೆ ಸ್ನಾನ ಮಾಡಿ ಅಲ್ಲಿಂದ ಆಚೆ ಶುದ್ಧೀಕರಣ ಆಗಿ ಮನೆಗೆ ಬಂದರೆ ಅದು ದೋಷಲ್ಲಿ ಕಳ್ಕೊಂಡು ಹೋಯ್ತು. ಇವನೇನು ಮಾಡಿದ್ನು, ಆನಂದದಲ್ಲಿ ಖುಷಿನಲ್ಲಿ ನಿದ್ದೆ ಎಳೀತಿತ್ತು ಇವನಿಗೆ. ನಿದ್ದೆ ಯಾವಾಗ ಎಳೀತಿತ್ತೋ ಖುಷಿಗೆ ಸೀದಾ ಮನೆಗೆ ಬಂದಿದ್ದೆ. ಬಾಗಿಲು ತಟ್ಟದ, ಎದ್ದೇಳು ಎದ್ದೇಳು ಅಂದರೆ ಅಕ್ಕಪಕ್ಕ ಮನೆಗಳವ್ರು ಕೇಳಿಸ್ಕೊಂಬಿಡ್ತಾರಲ್ಲ, ಮಾತಾಡಲಿಲ್ಲ ಅವನು ಹೆಂಡ್ತಿನೇ ಎಬ್ಬಿಸೋದಕ್ಕೆ. ಸೀದಾ ಹೋಗಿದ್ದೆ, ಹಿಂಗೆ ಬಾಗಿಲು ತಟ್ಟದ. ಬಾಗಿಲು ತಟ್ಟದಾಗ ಏನಾಯಿತು, ಈ ಉಗುರು ಹೋಗಿ ಅವನ ಮನೆ ಬಾಗಿಲಿಗೇನೆ ಟಚ್ ಆದಾಗ ಈ ಕಾವು ಬೆರಳಲ್ಲಿದ್ದು ಉಗುರಲ್ಲಿದ್ದಿದ್ದು ಆ ಬಾಗಿಲಿಗೆ ಟಚ್ ಆಯಿತು. ಅದು ಅವನಿಗೆ ಪ್ರಜ್ಞೆ ಇಲ್ಲ. ಯಾವಾಗ ಬಾಗಿಲಿಗೆ ಟಚ್ ಆಯಿತೋ ಅವನ ಬಾಗಿಲಿಗೂ ಬೊಟ್ಟು ಬಿತ್ತು, ಇವನ ಬಾಗಿಲಿಗೂ ಬೊಟ್ಟು ಬಿತ್ತು. ಯಾವಾಗ ಬೊಟ್ಟು ಬಿತ್ತೋ ಸರಿ ಆ ಅಮ್ಮ ಸೌಂಡ್ ಆಗ್ತಿದೆ ಅಂತಂದು ಹೇಳ್ಬಿಟ್ಟು ಬಾಗಿಲು ತೆಗೆದ್ಲು. ಇವನು ಹೋಗಿದ್ದೆ, ಏನು ಮಾಡೋದು, ಒಂದು 5 ನಿಮಿಷ ಹಂಗೆ ಮಲ್ಕೊಂಡು ಎದ್ದು ಬಿಡೋಣ, ಕಣ್ಣು ಯಾಕೋ ತುಂಬ ಎಳೀತಿದೆ ಅಂಥೇಳಿ ಸುಮ್ಮನೆ ಹಂಗೆ ಮಲ್ಕೋಣ ಅಂತಂದೇಳಿ ಮಲಗದ. ಮಲ್ಗಷ್ಟೊತ್ತಿಗೆ ಈಗ ಯಾವಾಗ ಇವನು ಬಾಗಿಲು ತೆಗಿಯೋಷ್ಟೊತ್ತಿಗೆ ಅವನ ಮುಖ ಈ ಅಮ್ಮನಿಗೆ ಯಾವಾಗ ಎದುರು ಬಿತ್ತೋ ಆ ದೋಷ ಈ ಅಮ್ಮನಿಗೆ ಹೊಡೀತು. ದೋಷ ಯಾವಾಗ ಈ ಅಮ್ಮನಿಗೆ ಹೊಡೀತೋ ಆ ಅಮ್ಮ ಹೋಗಿ ಮಲ್ಕೊಂಡ್ಲು. ಇವನಿಗೆ ಯಾವಾಗ ಜಾಸ್ತಿ ನಿದ್ದೆ ಇತ್ತೋ, ನಿದ್ದೆ ಕೆಟ್ಟು ಇವನು ತಲೆ ನೆಲಕ್ಕೆ ಇಟ್ಟಷ್ಟೊತ್ತಿಗೆ ನಿದ್ದೆ ಹೋಗ್ಬಿಟ್ಟ ಗಂಡ ಅದನ್ನು. ಈ ಅಮ್ಮನಿಗೆ ಅರ್ಧ ನಿದ್ದೆ ಎದ್ಲಲ್ವಾ, ನಿದ್ದೆ ಅಂಟಲಿಲ್ಲ. ಈ ಅಮ್ಮ ಹಂಗೆ ಆ ಕಡೆ ಈ ಕಡೆ ಉರ್ಲಾಡ್ಕೊಂಡು ಉರ್ಲಾಡ್ಕೊಂಡು ಹಂಗೆ ಇದ್ಬಿಟ್ಲು. ಕರೆಕ್ಟಾಗಿ ಈ ಬಾಗಿಲಿಗೂ ಕಾವು ಬಿದ್ದಿದೆ, ಆ ಬಾಗಿಲಿಗೂ ಕಾವು ಬಿದ್ದಿದೆ. ಕರೆಕ್ಟಾಗಿ ಆ ಕಾಗೆ ಬಂದು ಕರೆದಂಥ ಸೌಂಡ್ ಈ ಅಮ್ಮನ ಕಿವಿನಲ್ಲಿ ಬಿದ್ದಿದೆ. ಬಿದ್ದ ತಕ್ಷಣವೇ ಏನಾಯಿತು, ಆ ಮನೆಯಲ್ಲಿ ಒಂದು ಹೆಣ, ಈ ಮನೆಯಲ್ಲಿ ಒಂದು ಹೆಣ ಬಿತ್ತು.
ಅಷ್ಟು ಈಜಿ ಇಲ್ಲ ಈ ಕಪ್ಪುಗಳು. ಅನುಭವ ಪಟ್ಟವ್ರಿಗೆ ಗೊತ್ತಾಗುತ್ತೆ. ಮುಳ್ಳ ಮೇಲೆ ಕಾಲಿಟ್ಟರೆ ಏನು ಅಂತಂದು ಚುಚ್ಕೊಂಡ್ರೆ
ಈಗಲೂ ಮಾಡೋರು ಇದ್ದಾರ ಈ ಥರ?
ಅಣ್ಣ,
ಈಗಲೂ ಮಾಡಿಕೊಡ್ತಾರ ಈ ಥರದ್ದು ಕಪ್ಪು?
ಯಾರೂ ಮಾಡಿಕೊಡಲ್ಲ, ಸರ್ವಸಾಮಾನ್ಯವಾಗಿ ಸಾಮಾನ್ಯವಾಗಿ ಮಾಡಿಕೊಡಲ್ಲ. ಕಾಡಿ ಬೇಡಿ ಅವ್ರನ್ನ ಪ್ರಾಣ ತಿಂತಾಯಿದ್ರೆ ಇನ್ನೇನು ಮಾಡ್ತಾರೆ? ಪ್ರಾಣ ತಿಂದರೆ ಇನ್ನೇನು ಮಾಡ್ತಾರೆ? ಯಾರು ಕಾಸುಗೋಸ್ಕರ ಈ ಕಾರ್ಯ ಮಾಡಲ್ಲ. ಮಾಡುವಾಗ ಏನಾದರೂ ಸೋಕ್ತು ಅನ್ನಿ,
ಅವ್ರಿಗೂ
ಎಫೆಕ್ಟ್. ಕತ್ತಿ ಅದು, ಕತ್ತಿ ಯಾರಿಗೆ ಆಗಲಿ ಹೊಡಿತದೆ, ಮುಲಾಜಿಲ್ಲ. ಕತ್ತಿ ಸ್ವಲ್ಪ ಕೈ ಯಾಮಾರಿದ್ರೆ ಕತ್ತಿ ಕೈ ಮೇಲೆ ಬಿದ್ದರೆ ಬಿಡುತ್ತ ಅದು, ಎಲ್ಲರ ಕೈನೂ ಕೊಯ್ದಾಗ್ತದೆ. ಮಾಡ್ದವನಿಗೂ ಅಷ್ಟೇ, ಮಾಡ್ದವನು ಏನಾದರೂ ರೆಡಿ ಮಾಡಿ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಏನಾದರೂ ಕೈ ಟಚ್ ಮಾಡ್ಕೊಂಡ ಮೈ ಮರೆತು ಅದನ್ನು ತಗೊಂಡೋಗಿ ಬಾಗಿಲಿಗೆ ಏನೋ ಟಚ್ ಮಾಡ್ಕೊಂಡ ಮುಗೀತು. ಮನೆಗೆ ಹೋದರೆ ಬಾಗಿಲೇ ಮುಟ್ಟೋದು. ಬಾಗಿಲಿಗೆ ಟಚ್ ಆದ್ರೇನೆ ಅದು ಇನ್ನು ಎಲ್ಲ ಕಡೆನೂ ಉಜ್ಜಿಕೋ ಏನೂ ಆಗಲ್ಲ, ಏನೂ ಆಗಲ್ಲ.
ಗೋಡೆಗೇನು ಎಫೆಕ್ಟ್ ಆಗಲ್ಲ,
ಬಾಗಿಲು ಅದೇನಿದೆಯೋ ಅದರಲ್ಲಿ ಗೊತ್ತಿಲ್ಲ. ಬಾಗಿಲು ಟಚ್ ಆದ್ರೇನಣ್ಣ ಅದು ಅಷ್ಟು ಎಫೆಕ್ಟಾಗಿ ಕೆಲಸ ಮಾಡೋದು. ಅಲ್ಲೊಂದು ಹೆಣ ಇಲ್ಲೊಂದು ಹೆಣ. ಬೆಳಗ್ಗೆ ಏನು ಗಲ್ಬೆ ಗಲ್ಬೆ. ಇವನು ಮಲ್ಕೊಂಡಿದ್ದು ಹೆಂಗೋ ಇವನಿಗೆ ಎಚ್ಚರ ಆಗುತ್ತೆ, ಕಾಪಿ ಮಾಡಿ ಹೇಳು ಅಂತಂದೇಳಿ ಹೆಂಡ್ತಿನ ಹಿಂಗೆ ಮುಡ್ಡಿನಲ್ಲಿ ತಳ್ತಾನೆ. ಕಟ್ಟಿಗೆ ಥರ ಗೊತ್ತಾಗ್ತಿದೆ ಇವನಿಗೆ. ಕಟ್ಟಿಗೆ ಥರ ಗೊತ್ತಾಗೋಷ್ಟೊತ್ತಿಗೆ ಇವ್ನು ದಿಢೀರಂತಂದು ಎದ್ದು ಹಿಂಗೆ ಕೈ ಹಾಕಿ ಕದಲಿಸ್ತಾನೆ, ಕಟ್ಟಿಗೆ ಥರ ಸಿಗುತ್ತೆ. ಯಾವಾಗೂ ಮುಟ್ಟಾಕೋ ಹಸಿ ಶರೀರ ಹೆಣ ಆದಮೇಲೆ ಕಟ್ಟಿಗೆ ಶರೀರ ಮುಟ್ಟೋದಕ್ಕೂ ವ್ಯತ್ಯಾಸ ಆಗಲ್ವ, ಗಾಬರಿ ಆಗೋಗೈತೆ. ಗಾಬರಿ ಆಗೋಗ್ತಾನೆ. ಏನಾಗಿದೆ, ಇವನಿಗೆ ಭಯ ಬಂದ್ಬಿಟ್ಟಿದೆ. ಇವನು ಬಂದು ಮಲಗಿದ್ದು ಮಕ್ಕಳು ಮರಿ ಯಾರು ನೋಡಿಲ್ಲ, ನಿದ್ದೆ ಕಣ್ಣಲ್ಲಿ ನಿದ್ದೆ ಮಾಡ್ತಿದ್ದಾರೆ. ಅಷ್ಟೊತ್ತಿಗೆ ನಿನ್ನೆ ಟಾಯ್ಲೆಟ್ಗೆ ಹೋಗೋ ಥರ ಚಿಕ್ಕದಾಗಿ ಎದ್ದು ಬಂದವನೇ ಆಚೆ. ಆಚೆ ಬಂದವನೇ, ಭಯ ಬಂದ್ಬಿಟ್ಟೈತೆ. ಏನಪ್ಪ ಹಿಂಗಾಗೋಯ್ತು, ಆ ಮನೆಯಲ್ಲಿ ಹೆಣ ಬೀಳಿದ್ರೆ ಈ ಮನೆಯಲ್ಲಿ ಹೆಣ ಬಿದ್ದೋಯ್ತಲ್ಲಪ್ಪ ಗ್ರಾಚಾರ ಅಂತಂದೇಳಿ ಅವನು ಕಂಗಾಲಾಗಿದೆ. ಓಡ್ತಾ ಹೋಗಿದ್ದಾನೆ. ಎಷ್ಟು ಓಡ್ತಾ ಹೋಗಿದ್ದಾನೆ, 11 ಕಿಲೋಮೀಟ್ರ್ ಓಡ್ತಾ ಹೋಗಿದ್ದಾನೆ. 11 ಕಿಲೋಮೀಟ್ರ್ ಹೋಗಿ ಅವನು ನಿದ್ದೆ ಎಬ್ಬಿಸಿ ಕೊಟ್ಟಂಥವನು ಈ ಥರ ಆಗಿದೆ, ಈ ಥರ ಆಗೋಗಿದೆ, ಏನು ಮಾಡಬೇಕು ಅಂತಂದರೆ ಯಾವ ಬಾಗಿಲಿಗೆ ಟಚ್ ಆದರೆ ಆ ಬಾಗಿಲಲ್ಲಿ ಕೂಡ ಬೀಳ್ತದೆ ಹೆಣ, ಎಷ್ಟು ಬಾಗಿಲಿಗೆ ಟಚ್ ಆದರೂ ಬೀಳ್ತದೆ ಹೆಣ ಅಂಥೇಳಿ ಅವನು ಹೇಳಿದ್ದಾನೆ. ಏನು ಮಾಡೋಂಗಿಲ್ಲ, ಇನ್ನು ಮುಗೀತು, ಹಣೆ ಬರ ಅಷ್ಟಿತ್ತು, ಒಟ್ಟೋಯ್ತು, ಮುಗೀತು, ಇದರಲ್ಲೇ ಬರ್ದಿತ್ತದು, ಹೋಗಿ ಮಣ್ಣಾಕಕ್ಕೆ ಹೋಗು, ಅದಕ್ಕೆ ನನ್ನ ಹತ್ರ ಬರಬೇಡ, ನನಗೆ ಅದೆಲ್ಲ ಹೇಳ್ಬೇಡ, ನನ್ನ ಕೈಯಲ್ಲಿ ನಾನು ಮಾಡ್ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದು. ಭಗವಂತ ನೀನು ಕೆಟ್ಟದ್ದು ಬಯಸಿದ್ದಕ್ಕೆ ನಿನಗೂ ಶಿಕ್ಷೆ ಕೊಟ್ಟಿದ್ದಾನೆ, ಹೋಗು ಅಷ್ಟೇ ತಾನೇ ಇಲ್ಲಿ.
ಇರ್ತಕ್ಕಂಥ ಸಾರಾಂಶ ಅಷ್ಟೇ.
ಹ್ಞೂ ಹ್ಞೂ.
ಅಲ್ಲಿ ಹಣ ಬಿತ್ತು, ಇಲ್ಲಿ ಹಣ ಬಿತ್ತು, ಬೇಕಾಗಿರಲಿಲ್ಲ ಅವನಿಗೆ. ಆ ಥರ ಈಗಲೂ ಆ ವಿದ್ಯೆಗಳು ಇದ್ದಾವೆ.
ಸೊ ಇದರಲ್ಲಿ ಕಪ್ಪು ಮಾಡ್ಬೋದು, ಆ ಕಪ್ಪು ಇಷ್ಟು ಡೇಂಜರ್ ಐತೆ. ಬಟ್ ಇದರಲ್ಲಿ ಒಳ್ಳೇದು ಮಾಡೋದ್ರಿಂದ ಭೂಮಿ ಪರ್ಚೇಸ್ ಮಾಡ್ಬೋದು, ಭೂಮಿ ತೊಗೋಬೋದು.
ಹಾಂ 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 ಎರಡೂ ರೀತಿಯಲ್ಲಿ ಇದ್ದಾವೆ. ಇದನ್ನ ಶುದ್ಧ ಶುದ್ಧ ನಾವು ಅದರಲ್ಲಿ ಏನು ಬಳಕೆ ಮಾಡ್ತೀವಿ ಅನ್ನೋದು ಮುಖ್ಯ.
ಹ್ಞೂ ಹ್ಞೂ
ಈಗ ಹಾಲಲ್ಲಿ ಟೀ ಸೊಪ್ಪು ಹಾಕಿದ್ರೆ ಟೀ ಆಗುತ್ತೆ, ಕಾಫಿ ಪುಡಿ ಹಾಕಿದ್ರೆ ಕಾಫಿ ಆಗುತ್ತೆ.
ಹ್ಞೂ
ಎಷ್ಟು ರೀತಿಯಲ್ಲಿ ಆದರೂ ಬಳಸ್ಬೋದು. ಅಂಥ ರೀತಿ ಬಳಸೋಂಥ ರೀತಿಗಳು ನೀತಿಗಳು ಬೇರೆ ಇದ್ದಾವೆ. ಇದರಲ್ಲಿ positive energy ಎಷ್ಟು ಭಯಂಕರವಾಗಿದೆಯೋ ಅಷ್ಟು ಭಯಂಕರವಾಗಿ positive energy ಇದೆ.
ಹ್ಞೂ ಹ್ಞೂ
1.5 ತಿಂಗಳಲ್ಲಿ ಅವ್ರಿಗೆ positive energy ಅವ್ರಿಗೆ ಹೊಡೆದು ನೀಟಾಗಿ ನಾನು ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಟ್ಟೆ, ರೆಡಿ ಮಾಡಿ.
ಹ್ಞೂ ಹ್ಞೂ
ಇದು ಯಾರೇ ಅನುಕೂಲ ಮಾಡ್ಕೊಂಡ್ರು ಒಂದು ಸ್ವಲ್ಪ ಭಯಭಕ್ತಿಯಿಂದ ಮಾಡ್ಕೊಂಡು ಅವರು ನಾನು ಹೇಳ್ದಂಗೆ ಆಸ್ತಿ ಮಾಡ್ಬೋದು, ಹಣ ಮಾಡ್ಬೋದು, ಆಭರಣಗಳು ಎಷ್ಟು ಬೇಕೋ ಅವರು ಬೇಕಾದ ಡಿಸೈನಲ್ಲಿ ಆಭರಣಗಳು ಸಂಪಾದನೆ ಮಾಡ್ಕೊಬೋದು, ಸುಖವಾಗಿ ಮನೆ ಮಠ ಎಲ್ಲ ಮಾಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡೋಂಥ ರೀತಿಯಲ್ಲಿ ಇದು ಸಪೋರ್ಟ್ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಮಾಡ್ಕೊಳ್ಳೋಂಥವರು ಇದಕ್ಕೆ ನೀಟಾಗಿ ಹಾಲನ್ನು ಬಳಸ್ಬೋದು, ಜೇನುತುಪ್ಪವನ್ನು ಬಳಸ್ಬೋದು, ಏನು ಪಾಸಿಟಿವ್ ವಸ್ತುಗಳೇನಿದಾವೋ ಒಳ್ಳೆ ಎಳ್ಳೆಣ್ಣೆ ಬಳಸ್ಬೋದು, ಅದೆಲ್ಲ ಒಳ್ಳೆಯದೇ. ಕೆಟ್ಟ ಎಣ್ಣೆಗಳೇನಿದೆಯೋ ಅದಕ್ಕೆ ಸೋಕಬಾರ್ದು, ಅದು ವಿಷ ಆಗುತ್ತದೆ. ನೀಟಾಗಿ ಒಳ್ಳೆಯ ವಸ್ತುಗಳನ್ನು ಬಳಕೆ ಮಾಡ್ಕೊಂಡು ಇದನ್ನು ಕಾವು ಮಾಡ್ಕೊಂಡು ಹುಡುಕಿ ಕಾಯಿ ಅಕಸ್ಮಾತಾಗಿ ಸಿಕ್ಕರೆ ತುಪ್ಪ ಹಾಕಲಿ ಬೇಯಿಸಲಿ.
ಹ್ಞೂ
ಅದರಲ್ಲಿ ನಾಟಿ ಹಸುವಿನ ತುಪ್ಪ ಹಾಕಿದ್ರಂತೂ ಏನೂ ತೊಂದರೆ ಇರೋದಿಲ್ಲ.
ಹ್ಞೂ
ಕರೆಕ್ಟಾಗಿ ಅದನ್ನು ಕಾವು ಮಾಡ್ಕೊಂಡು ಬಳಕೆ ಮಾಡ್ಕೊಂಡ್ರೆ, ತುಪ್ಪದಲ್ಲೇ ಬಳಕೆ ಮಾಡಬೇಕು, ತುಪ್ಪದಲ್ಲಿ ಬಳಕೆ ಮಾಡ್ಕೊಂಡ್ರೆ ಇದು ಪಾರ್ವತಿ ದೇವಿಗಿಂತ ಹೆಚ್ಚಾಗಿ ನಮ್ಮನ್ನು ರಕ್ಷಣೆ ಮಾಡ್ತದೆ.
ಹ್ಞೂ
ಅದೇ ಏನಾದರೂ ಕೆಟ್ಟದಕ್ಕೆ ಬಳಸಿದ್ರೆ ಪಾರ್ವತಿ ದೇವಿನೇ ನಮಗೆ ಬೇರೆ ರೂಪದಲ್ಲಿ ಇರ್ತಾಳಲ್ವ, ಆ ರೂಪಕ್ಕೆ ಹೋಗ್ತದೆ.
ಹ್ಞೂ
ತುಂಬಾ ಶಕ್ತಿಯುತವಾದ್ದು ಅಂತ ಒಂದು ಕಾವಿದು. ಇದನ್ನು ಜನ ಅನುಕೂಲ ಮಾಡ್ಕೊಳ್ಳೋದಕ್ಕೆ ತುಂಬ ಎಚ್ಚರಿಕೆ ಪಟ್ಟು ಅದನ್ನು ಮಾಡ್ಕೊಂಡ್ರೆ ಒಳ್ಳೆಯದು ಅಂತಂದೇಳಿ ಇದನ್ನು ನೀವು ತಿಳಿಸಿ ಅಂದಿದ್ದಕ್ಕೆ ತಿಳಿಸ್ತಾ ಇದ್ದೀನಿ.
ಹ್ಞೂ.
ಧನ್ಯವಾದ.